ಹಲೋ.
ಹಲೋ.
ಏನ್ ಮಾಡಾತಿ?
ಏನಿಲ್ಲ, ಸುಮ್ ಕುಂತಿದ್ದೆ, ನೀ ಏನು ಮಾಡತ್ತಿ? ಒಬ್ಬೇಕಿರ್ತೇನೆ ಮನ್ಯಾಗ?
ಹ್ಮ್.
ಏ ಕರೆ ಹೇಳ.
ನಮ್ಮಪ್ಪ, ನಮ್ಮವ್ವ, ನಮ್ ತಮ್ಮ.
ಎಲ್ಲ ಈಗ ಕೆ ಎಲ್ಲ ಈಗೆಲ್ಲದಾರ ಅವರು?
ಅವ್ರು ಊರಿಗ್ ಹೋಗ್ಯಾರ.
ಹಾಂ ಹಾಂ, ಬರ್ಲೇನ?
ಎದಕ್ ಬರ್ತೆ? ನೀನ್ ಬಾಲ ತೊಳ್ಕೊಟ್ಟೋಗತ್ತ. ಪಾಂಡೆ ತೊಳೆದು ಎಲ್ಲ ದಬಾಕ್ ಹೋಗೋತ್ ಬಾಲ. ಹೆಂಗ್ ನಗತಾನ?
ಏನು ನಾಷ್ಟ ಮಾಡಿದೆ?
ನಾ ಅವಲಕ್ಕಿ, ನೀನು?
ಹಾಂ, ಈ ಸಂಜಿಕ
ಅಣ್ಣ, ಅಲ್ಲಿ ಇವ್ರು ಬಂದ್ರ ಬಾ ಅಲ್ಲಿ.
ಯಾರಲ್ಲೇ?
ಯಾರ ಕರೆದಾರ ನಿನಗೆ ಅಲ್ಲಿ?
ಒಂದು ಸೆಕೆಂಡ್ ಬೇಬಿ. ಏನ?
ಅಲ್ಲಿ ಯಾರು ಬಂದ್ರ ಬಾ.
ಹೋಗಿ ಮಾತಾಡಿ ಹೋಗ.
ಹಲೋ.
ಹಾಂ, ಏನು ಮಾಡತ್ತೆ?
ಅದು ಮತ್ತೆ ಈಗ.
ಅಲ್ಲಿ ಕಸ ಅದು ತಗೋತ ಯಾವಾಗ ತಗೊಂಚಾರ ಅಲ್ಲೇ ಅಲ್ಲಿದ ಅಲ್ಲೇ.
ನೀರ ಹುಡುಗ ಬಾ ಅತ್ತಿ, ಹುಡುಗ ಹತ್ತಿನಿಲ್ಲ ಸ್ವಚ್ಛ.
ನಾ ಯಾಕೆ ಹುಡುಗಲ್ಲ? ನಾ ಹುಡುಗಂಗಿದ್ರ ನೀವು ಯಾವ್ದಕ್ಕೆ ಬಂದಿರಿ? ನೀವು ಬಂದದ್ದು ಅದಕ್ಕೆ?
ಏ ಸುಮ್ನೆ ಒದರ್ತಿಲ್ಲ, ವಟ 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 ಕಸನ ಹುಡ್ಗ ಕೊಡಂಗಿಲ್ಲ, ಏನ್ ಮಾಡಂಗಿಲ್ಲ.
ಹಾಂ, ಕಸ ಹುಡುಗೋದು ಚಂದಾಗ ಹುಡುಗಿದ ಕಲೀರಂಜಾರ. ನೀನು ಯಾಕ ನಾ ಯಾಕೆ ಹುಡುಗಲಿ?
ನೀರ ಹುಡುಗ ಬಾ ಇಲ್ಲ, ನಾರ ಹುಡುಕ್ತೀನಿ, ಸುಮ್ಮಿರ ನೀನು. ಮತ್ ನಾ ಎದಕ್ ಹುಡುಗ್ಲಿ?
ನೀವೇನು ಮಾಡೋರು? ಮನ್ಯಾನ ಮುಸುರು ತಿಕ್ಕುದಿಲ್ಲ, ಏನು ಇಲ್ಲ. ಒಂದು ಡೆಗ್ಗಿ ಮುಸುರಿ ಒಳಗಿಟ್ಟು ಕೂತ್ ಬಿಟ್ರು ಅದೊಂದು ಬಾರಿಗೆ ಹಿಡ್ಕೊಂಡು. ಆ ಮುಸುರಿ ಯಾರು ತೆಕ್ಕಬೇಕು?
ನಾನೇ ತಿಕ್ತೀನಿ ಇರ ಅತ್ತಿ, ಎದಕ್ ಒದರ್ತಿ?
ಎಷ್ಟಾವ ಒಂದು ಡೆಗ್ಗೆನೇ ಇಟ್ಟಿರಿ, ಬರೇ ಯಾವ ಹೊತ್ತಾಯ್ತು ಬಾರಿಗೆ ಹಿಡ್ದದ್ದು ಹಿಡ್ದಂಗೆ ಹಿಡ್ದದ್ದು ಹಿಡ್ದಂಗೆ ಅಂದ್ರ ಏನು ಸ್ವಚ್ಛ ಮಾಡೋದು ಮನಿ?
ಅಲ್ಲ ಮತ್ ಮನಿ ಸ್ವಚ್ಛ ಮಾಡ್ಲ ಬೇಡ? ಆಯ್ತು, ನೀನು ಇಲ್ಲಿ ಕಟ್ಟೆ ಕುಂತು ಒದ್ರಾಡಿ ಸಾಕು, ಇಲ್ಲಿ ಕಸ ಹುಡುಗ ನಾ ಬಂಡೆ ತಿಕ್ತೀನಿ, ಹೋಗಿ ಹಿಡ್ಕೋ ತೋ ಕಸಾರಿ.
ಹ್ಞೂ, ಯಾಕೆ ನಾ ಮಾಡ್ಬೇಕಾದ್ರೆ ನಿನ್ನ ಯಾಕೆ ತರ್ಬೇಕು? ನಾನು ಬಾಂಡೆ ತೆಗ್ತಿದ್ದೆ, ನಾ ಕಸ ಹೊಡಿತೇನೆ.
ಯಾಕೆ ಓದಾಡ್ತಿ?
ನಾ ಯಾಕೆ ಕಸ ಹೊಡೀಲಿ?
ಅಲ್ಲ, ಕಲ್ಸ ಕೆಲಸ ಮಾಡಾಕಿಗೆ
ನೋಡಿ ಎಂಥ ಕೆಲಸ ನೀನು ಹೇಳ್ತೇನೆ ನಡಿಯಕಡಿ ಎಲ್ಲಿ ತಂದೇನಿ?
ಏ ಕೆಲಸ ಮಾಡ್ದೆ ಯಾಕೆ ಓದಾಡ್ತಿ?
ಹಾ, ಯಾವ ಹೊತ್ತಾಯ್ತು ಅದನ್ನ ಕಸ ಬಾರಿಗೆ ತೊಗೊಂಡು ಕಸ ಹೊಡಿದೆ ಹೊಡಿದೆ ಹೊಡಿದೆ.
ಹಿಂಗೆ ಒದರ್ಕೋತ ಕೂತ್ರೆ ಕಸ ಹೊಡತಾನ.
ಒಳಗಿನ ಮುಸುರಿ ಒಳಗಿನ ಮುಸುರಿ ಹಂಗೆ ಇರ್ಲ.
ತಡಿ ಮಾಡ್ತೀನಿ ತಡಿ.
ಹಾಂ, ಮಾಡು ಮತ್ತೆ ವಾಲ್ಗ. ಇಲ್ಲೇನು ಕೂತು ನನಗೆ ವಾದ ಹಾಕಕ್ಕೆ ಬರ್ತೀಯನು?
ಏನು ಏವ ಇನ್ನ ಮಾಡ್ ಒಂದು ಹೊಡೆದ ಕಲಶ ಅಕ್ಕಿ.
ನೀನು ನಿಮ್ ಹೇಳ್ತಿ ನೀನು
ಇಲ್ಲ ಯವ್ವ, ಹ್ಯಾಂಗ ಹೊಡ್ಯಾತಿ ನೋಡಿ. ನೀ ಏನು ತಲೆ ಕೆಡ್ಸೋಬೇಡ ಈಗ. ಯಾಕ ಹಂಗೆ ಹೊಡೆದಿನ ಅಕ್ಕಿಗೆ ಇನ್ ಮ್ಯಾ ನೋಡಿ ನಸಿಗೆ ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡ್ಲಿಲ್ಲ ಅಂದ್ರೆ ನೋಡಕ್ಕಿಗೆ.
ಹಾಂ, ಅಯ್ಯ ಮಾಡ್ತಾಳ ನೋಡಕತ್ತ.
ನೀ ನೋಡಕತ್ತಿ ನೋಡಿ ನೀನು ಇನ್ ಮ್ಯಾಗ ಹೆಂಗೆ ಕೆಲಸ ಮಾಡ್ತಾಳೆ ಈಗ.
ಹ್ಞೂ, ನೀನು ಹೋಗಕತ್ತ. ನಾ ಯಾಕೆ ತಲೆ ಕೆಡಿಸೋಳ?
ಹಿಂಗೆ ಹೊಡೆದಿನಿ ಹೇಳ್ತೀನಿ.
ಹೊಡೆದಿದ್ದಿ, ಭಾಳ ಹೊಡೆದಿದ್ದಿ.
ಗಾಡೆಲ್ಲ ಅದ್ರ ಎಲ್ಲ ಬಿರುಕ್ ಬಿಟ್ಟ ಗಾಡಿ ಆ ನಮ್ನೆ ಹೊಡೆದಿನ ಅಕ್ಕಿಗೆ.
ಅಯ್ಯ, ಗಾಡಿ ಬಿರುಕು ಬಿಟ್ಟು ಇದನ್ನೇ ಆಗ್ಯದ.
ಆ ಜಗಳ ಮಾಡ್ಕೋತ ಕುಂದ್ರಬೇಡ್ರಿ.
ಹೋಗು, ಏನು ಮಾಡೋದಿಲ್ಲ. ಒಳ್ಳೆ ಎಣ್ಣೆ ಇಲ್ಲ, ಕೊಬ್ಬರಿ ಎಣ್ಣೆ ಇಲ್ಲ, ಸಕ್ಕರೆ ಇಲ್ಲ, ಚಹಾ ಪುಡಿ ಇಲ್ಲ, ಒಂದು ಎರಡು ಕಿಲೋ ಗೋಧಿ ಹಿಟ್ಟ ಎಲ್ಲ ಈಟು ಅಂಗಡಿ ಸಂತೆ ತಗೊಂಡು ಬಾ.
ಹ್ಞೂ ತೊಗೊಂಬರ್ತೀನಿ ಹೋ ಮರ, ತೊಗೊಂಬರ್ತೀನಿ. ಯಾಕೆ ಓದಾಡ್ತಿ? ತೊಗೊಂಬರ್ತೀನಿ, ಒದಾಡ್ಬೇಡ. ಹ್ಞೂ
ತಿನ್ನಕ್ಕೇನು ಇಲ್ಲ ನೋಡು ಮನ್ಯಾಗ.
ಕಸ ಹುಡುಗೋಲ್ಲಿ ಏನು ಹುಡುಕ್ತೀರ? ಇಬ್ರು ಕೂಡ ಹಿಂಗೆ ಜಗಳ ಮಾಡ್ಕೋತ ಕುಂದಿರ್ತೀರ.
ಕಸ ಎಲ್ಲಿ ಹುಡ್ಕೋತ್ ಕುಂದ್ರು ಆಟ ಇರೋದಕ್ಕದ ಕಸ. ಆ ಕಸ ಯಾವ ನೋಡಾಕ ಬರ್ತಾನ ನಮ್ಮನ್ನ?
ಹೇಳ್ರಿ ಮೇಡಮ್. ಮೇಡಮ್ ಸ್ವಲ್ಪ ಜಾಗರಣೆ ಮಾಡ್ರಿ ಎಲ್ಲರೂ.
ಮಹಾಜನಗಳೇ, ನಿಮ್ಮೂರಲ್ಲಿ ಯಾರಾದ್ರೂ ಹುಚ್ಚ ಇದ್ರೆ ನಮ್ಮ ಹಾಸ್ಪಿಟಲ್ ಹುಚ್ಚ ಆಸ್ಪತ್ರೆ ಜಾಲಹಳ್ಳಿ ಹಾಸ್ಪಿಟಲ್ ಇದೆ. ಸೊ ಯಾರಿದ್ದಾರೆ ಕರ್ಕೊಂಡ್ ಬನ್ನಿ ಇಲ್ಲಿ.
ಮೇಡಮ್ ಅವ್ರ ಇಲ್ಲಿ ಕೊಡ್ರಿ, ನಾ ಮಾತಾಡ್ತೀನಿ. ನೀವು ಮಾತಾಡಕತ್ರ ನಮ್ಮನ್ನ ಹುಚ್ಚು ತಿಳ್ಕೊತಾರ ಮಂದಿ.
ಕೊಡ್ರಿ ಕೊಡ್ರಿ.
ನಾನ್ ಮಾತಾಡ್ತೀನಿ.
ಏ ಇಲ್ಲಿ ಕೊಡ್ರಿ.
ಅರೆ
ಮಹಾಜನಗಳೇ, ಈ ಮೂಲಕ ನಾನು ನಿಮ್ಗೆ ಹೇಳೋದೇನಪ್ಪ ಅಂದ್ರೆ, ನಿಮ್ಮ ಊರಾಗಲಿ ಅಥವಾ ನಿಮ್ಮ ಮನ್ಯಾಗ ಅಲ್ಲಿ ಯಾರಾದ್ರೂ ಹುಚ್ಚರಿದ್ರ ಅವ್ರು ಕರ್ಕೊಂಬಂದು ನಮ್ಗೆ ಒಪ್ಪಿಸ್ರಿ. ನಾವು ಅವ್ರಿಗೆಲ್ಲ ರೀತಿಯಿಂದ ಚಿಕಿತ್ಸೆ ಕೊಟ್ಟು ಅವ್ರನ್ನ ಆದಷ್ಟು ಬೇಗ ಗುಣಮುಖರನ್ನಾಗಿ ಮಾಡ್ತೇವೆ. ಅಕಸ್ಮಾತಾಗಿ ನಿಮ್ಗೆ ಗೊತ್ತಿದ್ದು ಅವ್ರ ಅಡ್ರೆಸ್ ನಮ್ಗೆ ಹೇಳಕ್ಕೆ ನಿಮ್ಗೆ ಸಂಕೋಚ ಇದ್ರೆ ನಮಗೆ ಬರೇ ತೋರಿಸ್ರಿ, ನಾವು ಅವ್ರ ಅಡ್ರೆಸ್ ತೋರಿಸ್ರಿ, ನಾವು ಕರ್ಕೊಂಡು ಹೋಗ್ಬಿಡ್ತೇವೆ ಅವ್ರನ್ನ ಈಸಿಯಾಗಿ. ಧನ್ಯವಾದಗಳು. ಸಾಕಲ್ರಿ ಮೇಡಮ್ರ.
ಅದೇ ಇವ್ರು ಇಷ್ಟೊತ್ತಕ ಏನು ಹೇಳ್ಯಾರ ಹಂಗೆ ಮಾಡ್ರಿ.
ಆದಷ್ಟು ಜಾಲಹಳ್ಳಿಯ ಜನರ ಸಹಕಾರ ಭಾಳ ಅಗತ್ಯ ಅಗತ್ಯ. ನಿಮ್ದೆಲ್ಲ ನಮ್ಗೆ ಕರೆಕ್ಟಾಗಿ ಕೊಡಬೇಕು ಸಹ.
ಏನ್ರಿ ಇದು?
ನಿಮ್ಮೂರಲ್ಲಿ ಯಾರಾದ್ರೂ ಹುಚ್ಚರದಾರ
ಹಾಂ ಹಾಂ
ಇದ್ರೆ ಕರ್ಕೊಂಡ್ ಬರ್ರಿ, ನಾವು ಆರಾಮಾಗಿ ಕರ್ಕೊಂಡು ಸೇಫ್ಟಿ ತಂದು ಬಿಟ್ಬಿಡ್ತೀವಿ.
ಏ ಅಣ್ಣ, ಯಾರು ಹುಚ್ಚರ ಯಾರು ಹುಚ್ಚರಗತೆ ಅಡ್ಡಾಡೋರು, ಫೋನ್ದಾಗ ಮಾತಾಡೋರು,
ಹಾ
ಹಾಂ ಹಾಂ ಹಾಂ
ಹುಚ್ಚರಗತೆ ಕಲ್ಲು ಹೋಗಿದ್ದು ಅಂತಾರ ಮಾಡ್ತಿರ್ತಾರಲ್ಲ, ಅವ್ರ ಕಂಡ್ರೆ ನಮ್ಗೆ ಹೇಳ್ರಿ, ನಾವು ಹೋಗಿ ಹಿಡ್ಕೊಂಡ್
ಹಾಂ
ಹೋಗಿ ಬರ್ತೀವಿ.
ಬರ್ತೇವ್ರಿ.
ಅಲ್ಲಪ್ಪ ಅದನ್ನ ಬರ್ರಿ, ರೋಡ್ ಮ್ಯಾಗ ಒದ್ದಾಡತಾನ್ರಿ ಅಲ್ಲಿ.
ಹೌದರ ಗಾಡಿ ಲಾಕ್ ಮಾಡ್ತಾರೆ
ಅಲ್ಲ, ಏನ್ ಮಾಡತ್ತಿ?
ಕಡಿತಾನೇನ್ರಿ ಅವ?
ಏನ್ರಿ?
ನೀ ಅಂದ್ರೆ ಭಾಳ ಇಷ್ಟ ನಂಗೆ.
ಸರ್ ಸರ್ ನನ್ನ ಹೆಸರು ಹೇಳ್ಬೇಡ್ರಿ ಮತ್ತೆ ನನ್ನ ದೋಸ್ತರ ಹುಚ್ಚ ಹುಚ್ಚುಗತೆ ಮಾಡ್ತಾನ್ರಿ ಕೆಟ್ಟ.
ಹ್ಞೂ ಬೇ, ನೀ ಅಂದ್ರೆ ಭಾಳ ಇಷ್ಟ.
Thanks ರೀ, ನೀವು ಹೇಳಿ ತುಂಬ ಹೆಲ್ಪ್ ಆಯ್ತು.
Thank.
ಅಷ್ಟ ಏನು ಮಾಡಿದೆ?
ಆಗ ಹೇಳಿನಲ್ಲ ಅವಲಕ್ಕಿ, ಎಷ್ಟ್ ಸಲ ಹೊಳ್ಳಿ ಮಳ್ಳಿ ಅದನ್ನ.
ಏ ಯಾರ್ರೀ ನೀವು? ಓ ಯಾರ್ರೀ? ಓ ಅಣ್ಣ ಯಾರ್ರೀ ಅಣ್ಣ? ಏ ಅಣ್ಣ ಅಣ್ಣ ಯಾರ್ರೀ ಅಣ್ಣ?
ಹುಚ್ಚಡಿಸಿ ಮಗ ಹೇಳ.
ಅಣ್ಣ ಯಾರ್ರೀ ಅಣ್ಣ ನೀವು? ಅಣ್ಣ ಯಾರ್ರೀ ಅಣ್ಣ ನೀವು? ಅಣ್ಣ ಯಾರ್ರೀ ಅಣ್ಣ? ಯಾರ್ರೀ ಅಣ್ಣ ನೀವು?
ನಾವ ಹುಚ್ಚ ಆಸ್ಪತ್ರೆ ಕಡೆ ನಡಿ.
ಹ್ಞೂ ರೀ. ಹುಚ್ಚಾಸ್ಬಿಟ್ಟು ನನ್ ನನ್ನೇ ಗಿಡ ಹತ್ರಿ ಅಣ್ಣ.
ನೀವು ಹುಚ್ಚರು ಮತ್ತೆ
ಏ ಅಣ್ಣ ಹುಚ್ಚಲ್ರಿ ಅಣ್ಣ ನಾನು, ಬಿಡ್ರಿ ಬೇಬಿ. ನಾ ಮಾಡ್ತೀನಿ ತಡಿ ಬೇಬಿ. ಹುಚ್ಚು
ನೋಡ,
ಎಷ್ಟು ಹುಚ್ಚಿಡ್ದ ನೋಡಿ ಇವ್ನ್ಗ.
ಬೇಬಿ ಮಾಡ್ತೀನಿ ತಡಿ ಬೇಬಿ. ಯಾರ ಬಂದಾರ ಪೊಲೀಸರು.
ಅಲ್ಲೇ ಭೇಟಿ ಮಾಡ್ಸ್ಕೊ.
ನಾ ಮಾಡ್ತೀನಿ ತಡಿಯಪ್ಪ
ಹುಚ್ಚರು ಯಾರು ಹೇಳ್ತಾರ ನಮ್ಗೆ?
ಹಾ, ಕರೆಂಟ್ ಶಾಕ್ ಕೊಡು ಮತ್ತೆ,
ಬೇಬಿ, ಒಂದ್ ಸೆಕೆಂಡ್.
ಯಾರ್ಯಾರಲ್ಲ ಹುಚ್ಚ.
ಕರೆಂಟ್ ಶಾಕ್ ಕೊಡು ಮತ್ತೆ ನೀವು ಗೊತ್ತಾತ.
ಅಯ್ಯಯ್ಯೋ ಅಲ್ರಿ ನಾನು, ಅಯ್ಯೋ ಯಾರ್ರಿ ನೀವು? ಅಲ್ರಿ ನಾನು ಹುಚ್ಚಲ್ಲ ಅಲ್ಲ ಅಣ್ಣ, ನಾ ಹುಚ್ಚಲ್ರಿ. ನಿಮ್ಮ ಬಿಡ್ರಿ ಅಣ್ಣ, ಹುಚ್ಚಲ್ಲ ಅಣ್ಣ. ಏ ಅಣ್ಣ ಹುಚ್ಚಲ್ಲ ಅಣ್ಣ. ಅಣ್ಣ ಅಣ್ಣ ಹುಚ್ಚಲ್ಲ ಅಣ್ಣ. ಅಣ್ಣ ಹುಚ್ಚಲ್ಲ ಅಣ್ಣ.
ಕಾಲ್ ಹೊಳತ
ಇಲ್ಲ ಏ ನಿಮ್ಮ ಬಿಡ್ರಿ. ಇಲ್ಲ ಯಪ್ಪ ಹುಚ್ಚಲ್ಲ ಅಣ್ಣ ನಾನು. ಏನ ಹುಚ್ಚಲ್ಲ ಅಣ್ಣ, ಹುಚ್ಚಲ್ಲ ಅಣ್ಣ.
ಎಲ್ಲಾರು ಹಿಂಗೆ ಅಂತಾರ, ಸುಮಾರು ಹುಚ್ಚಿಲ್ಲ ಅಂತ
ಅಪ್ಪು ನಾ ಹುಚ್ಚಲ್ಲ ಅಣ್ಣ.
ಅವ್ನು ಏಸ್ ಮಂದಿ ಮುಕ್ಕಳು ಕಡ್ದಾನ ಯಾರು ಗೊತ್ತು?
ಕಡ್ದಿರ್ತಾರ ಕಡ್ದಿರ್ತಾರ.
ಅವ್ರ ಪಾಪ ಟಿ ಟಿ ಇಂಜೆಕ್ಷನ್ ಮಾಡ್ಕೋತಾರೆ. ಎಲ್ಲರ ಮತ್ತೆ ಜಾಗೃತಿ ಮೂಡಿಸ್ಬೇಕು ನಾವು ಬಂದು.
ಹಾ ಹೌದು, ಮಾಡ್ಬೇಕು. ನಿನಗೆ ಎರಡು ಕರೆಂಟ್ ಶಾಕ್ ಕೊಡು ಮತ್ತೆ ಗೊತ್ತಾತದ.
ಕರೆಂಟ್ ಶಾಕ್
ಯಾರು
ಗಾಡಿ ಹೊಡ್ಬರ್ರಿ ನೀವು.
ಆಯ್ತು, ಮುಂದೆ ಬಿಡ್ಬಾರ್ದು. ನೆಲ್ಲಿ ಮುಕ್ಕಳಿಗೆ ಕಡ್ದ ನಿಂದು ಹುಷಾರ.
ಹ್ಞೂ ಹಾಂ ಆಯ್ತು.
ಯಾರು ಅಣ್ಣ ನೀವು?
ಏ ನಾವು ಇದ್ರು ಡಾಕ್ಟರ್ಸ್ ನಾವು.
ಹುಚ್ಚಲ್ಲ ಅಣ್ಣ ನಾನು.
ಏ ಎಲ್ಲಾರು ಹಿಂಗೆ ಅಂತಾರ, ಬಾ ಮರ ಸುಮ್ ಕುಂದ್ರ.
ಎಲ್ಲ
ಏ ಬೆಳ್ಳಲ್ಲ ಸುಮ್ಮ ಒಯ್ತೀನಿ ಬಾಕ್ ಬಾಕ್ ಹಿಡ್ಕೊಂಡು.
ಇನ್ನೊಂದಿಬ್ರು ಆಗ್ಬೇಕು ಬರೋಬ್ಬರ.
ನೀವು ಹುಚ್ಚರ ಶಾನೆ ಇದೀನಿ, ನಾ ಹುಚ್ಚರ ಒಂದು
ಇನ್ನೊಂದಿಬ್ರು
ಸರ್ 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 ಇನ್ನಾಗ ಯಾರನ್ನ ಕರ್ಕೊಂಡು ಹೋದ್ರಲ್ರಿ, ಏನು ಗೊತ್ತಾಗ್ಲಿಲ್ರಿ ನಿಮ್ದು?
ಹೇಳ್ರಿ. ಅಂದ್ರೆ ಇಲ್ಲಿ ಯಾರ ನಿಮ್ಮ ಮನೆ ಪಕ್ಕ ಸುತ್ತಮುತ್ತ ಯಾರು ಹುಚ್ಚರಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿಸ್ರೆ ಕರ್ಕೊಂಡು ಹೋಗ್ಯಾರ ಅವ್ರು.
ಹೌದ್ರಿ?
ಹೌದ್ರಿ.
ಹಾಂ ಹಾಂ, ನಮ್ಮ ಮನ್ಯಾಗ ನಮ್ಮ ಅತ್ತಿ ಹುಚ್ಚಿಡ್ದದ್ರಿ.
ಯಾರು ಅದಾರೇನ್ರಿ?
ಹೌದ್ರಾ?
ಹಾಂ ರೀ, ಇಲ್ಲೇ ಅದ ರೀ.
ಈಗ ಅವ್ರು ಎಲ್ಲದಾರ್ರಿ? ಹಾಂ ರೀ.
ಅವರು ಒಬ್ರೊಬ್ರೇ ಮಾತಾಡ್ತಿರ್ತಾರ್ರಿ, ಹುಚ್ಚು ಹುಚ್ಚರ್ಗಿತ್ತೇರಿ ಅದ್ರ ಸಲ.
ಹುಚ್ಚರ ಅದಾರ ಇಲ್ರಿ?
ಹಾಂ, ಹುಚ್ಚ ಅದ ರೀ.
ಮೇ ಬಿ ಹುಚ್ಚ ಜಾಸ್ತಿ ಆಗಿರ್ಬೇಕ್ರಿ ಅವ್ರಿಗೆ.
ಹಾಂ
ಎಲ್ಲದಾರಿ ಸದ್ದವ್ರು?
ಒಳಗದಾರ ಬರ್ರಿ, ಕೂತಾರಿ.
ಮಕ್ಕೊಂದ್ರ ಕೂತಾರ್ರಿ.
ಹೊರಗೆ ನಿಂದ್ರಲಕ್ಕ ಹಲವು ಏನ್ ತಗೊಂಡಿ ಅದೇನ್ ಹೇಳೋಣ, ನಾ ಕೂತ ಮಾತಾಡಕ್ಕಿ
ಈಗ ಇಲ್ಲ ಅದಾರ ನೋಡ್ರಿ.
ಈಗ ಇವ್ರಿಗೆ ಏನು ಮಾಡಿದ್ವಿ ಹುಚ್ಚ ಅಂದ್ರೆ
ಹಾಂ ಬರುದಿಲ್ಲ.
ಮತ್ತೆ ಹೊರಗೆ ಓಡಿ ಬಂದ.
ಜಾಸ್ತಿ ಹಾಕೋ ಸುಮ್ಮನೆ ಡೈರೆಕ್ಷನ್ ಟಿಕಾಸನ.
ಏನು ಹೇಳಿ ಕರ್ಕೊಂಡು ಹೋಗ್ಬೇಕಷ್ಟೆ.
ನೀನು ನೋಡೇ ಬಿಟ್ಟೆ ನನ್ನ ಕೈಯ.
ಆಯ್ ನಮಸ್ಕಾರ ರೀ.
ಆರಾಮ ಆರಾಮದೇ ಅಲ್ಲ?
ನಮಸ್ಕಾರಪ್ಪ. ಹಾ ಆರಾಮದೇನೆ, ನಮಸ್ಕಾರ ನಮಸ್ಕಾರ.
ಈ ತಿಂಗಳದ ಗೃಹಲಕ್ಷ್ಮಿ ರೊಕ್ಕ ಬಂದವನ?
ಇಲ್ಲ ಬಂದಿಲ್ಲ.
ಹೌದಾ?
ಅದ್ರ ಸಲುವಾಗಿ ನಾವು ಬಂದೇ.
ಬಾ, ಇಲ್ಲೊಂದು ಒಂದು ಹೆಬ್ಬಟ್ಟು ಸಹಿ ಮಾಡಿಬಿಡತ್ತ, ನಿನಗೆ ಕೊಡ್ತೇವಲ್ಲ ಅಮೌಂಟ್. ಬಾ
ಎರಡು ಸಾವಿರ ರೂಪಾಯಿ ಕೊಟ್ಟಿವ.
ಎಲ್ಲಿ ಕೊಡ್ತಾರೆ ಎರಡು ಸಾವಿರ?
ಇಲ್ಲೇ ಬಾ, ಗಾಡಿ ಬಾ ನಮ್ಮದು. ಈಗ ಏನಾಗತ್ತ?
ಗಾಡ್ಯಾಗ ಹಾಕೊಂಡ್ ಹೋದ್ರಿ ಅಂದ್ರೆ?
ಏ ಹಂಗಿರ್ಲ, ಬ್ಯಾಂಕ್ನಾಗ ಎರರ್ ಬರತ್ತ, ಟೆಕ್ನಿಕಲ್ ಪ್ರಾಬ್ಲಮ್.
ಏ ಹಂಗಿಂತವ್ರೆಲ್ಲ ಏನು
ಅದ್ರ ಸಂಬಂಧ ನಾವು ಮನೆಗೆ ಹೋಗಿ ಚೆಕ್ ಕೊಡಕತ್ತೇವೆ. ಇಲ್ಲೇ ಬರ್ದು ಬಾಯ್
ಬರ್ರಿ ಬರ್ರಿ.
ಹ್ಞೂ ಹ್ಞೂ
ಬಾ.
ಎರಡು ಸಾವಿರ ರೂಪಾಯಿ ಬೇಕಿಲ್ರಿ?
ನೋಡ್ ಮತ್ತ ಗಾಡ್ಯಾಗ ಹಾಕೊಂಡ್ ಹೋದ್ರಿ ಅಂದ್ರೆ ನೋಡ ಮತ್ತೆ ಹೇಳ್ತೇನೆ.
ಏ ಇಲ್ಲ ಬಾ, ಇಲ್ಲ ಬಾ, ಏನ ಬಾಯ್.
ಐ ಎರಡು ಸಾವಿರ ರೂಪಾಯಿ ಐನೂರು ರೂಪಾಯಿ ಬೇಕೇನು? ಎರಡು ಎರಡು ನೂರು ರೂಪಾಯಿ ಬೇಕು.
ಎರಡು ಸಾವಿರದ ಒಂದೇ ನೋಟ್ ಕೊಟ್ರು ಮಮ್ಮರಿ.
ಹಾ ಹುಚ್ಚರ್ ಗಾಡ್ಯಾಗ ಅದಕ್ಕೆ ಬರ್ಲ ನಾನು?
ಬೇಡ. ಎರಡು ಸಾವಿರ ರೂಪಾಯಿ ಕೊಡು, ಎರಡು ಸಾವಿರ
ಸರಿ, ಅದು ಹುಚ್ಚರು ಹುಚ್ಚರ್ ಬಾಯಿ ಗಾಡಿ ಅದು. ಸರಿ ಸರಿ,
ಏ ಯಾವ ಉತ್ತರದಿಲ್ಲ, ರೊಕ್ಕ ಬೇಕಾ ಬೇಡ?
ಗಾಡಿ ಅದು ಹುಚ್ಚರ್ ಗಾಡ್ಯಾಗ ನಾ ಬರುದಿಲ್ಲ.
ಹಬ್ಬ ಹಬ್ಬ
ಹಬ್ಬ ಹಬ್ಬ
ಅಪ್ಪ ಅಪ್ಪ
ಹಲೋ ಬೇಬಿ, ಏನ್ ಮಾಡತ್ತಿ?
ಯಾರು ಕೂಡ ಮಾತಾಡಕತ್ತೆ ನನ್ನ ಹಟ್ಟ ನೀನು?
ನಾನ್ ಸುಮ್ಮನೆ ಕುಂತ ನೀ ಫೋನ್ ಆಗ್ಲೇ ಕಟ್ ಮಾಡ್ಬಿಟ್ಟಲ್ಲ.
ನಾನು ಹುಡುಗಿ ಕೂಡ ಮಾತಾಡ್ತೀನಿ. ನಿನ್ನ ಕಿವಿ ಏ ನಿನ್ ಕೂಡ ಮಾತಾಡ್ತೀನಿ ನಾನು.
ಎಲ್ಲೇ ಹುಡುಗಿ? ಹ್ಞೂ ಬೇಬಿ ಅಲ್ಲೇ ಅದು ಅದೇ ಹುಚ್ಚ ಹಿಡಿತಾನ.
ಏ ಯಾರ್ ಜೋಡಿ ಮಾತಾಡತ್ತಿ ನೀನು?
ಯಾರು ಕೂಡ ಮಾತಾಡೋದ್ ನೀ?
ಅಯ್ಯೋ, ನಾನು ಹುಡುಗಿ ಕೂಡ ಮಾತಾಡಿದ್ದೀನಿ ಅಯ್ಯ ನಾನು.
ಹ್ಞೂ ಹುಡುಗ ಕೂಡ ಮಾತಾಡವ
ಹಲೋ ಬೇಬಿ, ಏನ್ ಮಾಡತ್ತಿ?
ನೀ ಯಾರ್ ಜೋಡಿ ಮಾತಾಡತ್ತಿ ಅಲ್ಲ ಹುಡ್ಗಿ ಜೋಡಿ?
ಅಲ್ಲ ಮತ್ತ ಇದನ್ನ
ನಿಮ್ಮ ಮುದುಕಿ ಹುಚ್ಚಿಡ್ದ ತಂದು ಹಾಕ್ಯಾರ ಯಾರು?
ಏ ಯಾವಾಗ ನೀನ ನನ್ನ ಹುಡ್ಗ ಜೋಡಿ ಏನ್ ಮಾಡತ್ತಿ ನೀನ?
ಹಾ ನಿನ್ನ ಹುಡುಗನ್ ಜೋಡಿ ನಾ ಏನ್ ಮಾಡ್ಲೆ?
ಏ ನೀನ ಯಾರ್ ನೀನ?
ಹ ನನ್ನ ನೀ ಯಾರು?
ಯಾರ್ ನೀ ಬುಬುಡಿ?
ನೀ ಯಾರು ಬೊಬ್ಬಡಿ ಹೇಳು.
ಎಲ್ಲೂ
ಯಾಕಪ್ಪ ಹುಚ್ಚ ಹಿಡ್ದ ತಂದ್ ಹಾಕ್ಯಾರ ನಿನ್ನೆಲ್ಲಿ ನಿನಗ?
ಯಾರಿಗೆ ಹುಚ್ಚ ಹಿಡಿತದ? ನನಗೆ ಯಾಕೆ ಹಿಡಿತದ? ನಿನಗೆ ಹಾಕ್ಯಾರ, ನಿನಗೆ ಹಾಕ್ಯಾರ ಹಿಡ್ದತ್ತ ತಂದೆ.
ಮತ್ತ ನನಗ ಹಾಕ್ಯಾರ?
ಹ್ಞೂ,
ಮತ್ ನಿನ್ನ ಯಾಕೆ ತಂದ್ ಹಾಕ್ಯಾರ ಮೊದಲ?
ನನಗೆ ಅಲ್ಲಿ ನಮ್ಮ ಫೋನೇ ಮಾತಾಡ್ಕೊಂಡು ಹಿಡ್ಕೊಂಬಂದು ಹಾಕ್ಯಾರ ಮೊದಲೇ.
ಯಾಕ ಮತ್ತೆ ಯಾಕೆ ಹಾಕ್ಯಾರ ನಿನ್ನ? ಕೆಬ್ಬಿಗೆ ಬಿಟ್ಟ ಅಂದ್ರ ನಿನ್ನ ಗುದ್ದಿದೀನಿ ಅಂದ್ರ ನನ್ಗೆ ಅದಕ್ಕೂ ಇಲ್ಲ. ಗೃಹಲಕ್ಷ್ಮಿ ರೊಕ್ಕ ನಮ್ ಕಡೆ ಬಂದಾವ, ಮನಿ ಮನಿ ಕೊಡಕತ್ತೇವು ಬಾ ಅಂದ್ರ ಬಂದೇನಿ. ನಾನು ಹಾಟ್ಯಾನ ಮಗ ಎಲ್ಲಿ ಹೋಗ್ಯಾನೋ ಎಲ್ಲಿನೋ ಗೊತ್ತಿಲ್ಲ. ಆಕಿ ಸೊಸಿ ಮಾಡ್ಯಾಳ ಇದನ್ನೆಲ್ಲ ಕೆನಪತಿ ಸತ್ತಿಗೆ ಆದ ಮಗ ಮನಿಗೆ ಬಂದೆಲ್ಲ.
ಇಬ್ರು ಇಬ್ರು
ಒಳಗೆ ಏನೋ ಮಾಡತ್ತಲ್ಲ ಮೊದ್ಲೇ ಆಯದ ನೋಡು.
ಒದ್ದಾಡತ್ತನ ಹಂಗೆ.
ಅಲ್ಲೊಬ್ಬ ಹುಚ್ಚದಾನ ಬರ್ರಿ.
ಎಲ್ಲಿ
ಆ ಭಾಳ ಡೇಂಜರ್, ಮೂರು ನಾಲ್ಕು ಮಂದಿ ಕಡ್ದಾನ ರೀ ಅವ.
ಹೌದ್ರಾ?
ಹಾಂ ರೀ,
ಕರೆವು
ಕಡಿತಾನ್ರ?
ಹಾಂ ಕಡಿತಾನ ರೀ.
ಹಂಗಾದ್ರೆ ಬಲಿ ಹೋಗ್ಬೇಕು ಬಾ.
ಅಣ್ಣ, ನೀವು ಹುಚ್ಚರ್ಗತೆ ಕಾಣತ್ತೀರಲ್ಲ,
ಯಾಕ್ರಿ, ನಾ ನಾನು ಡಿಗ್ರಿ ಸಾಲಿ ಕಲ್ತೀನಿ ರೀ, ನಾ ಹೆಂಗೆ
ಹೌದ್ರಿ? ಅಂದ್ರೆ ಜಳ ಇವತ್ತೊಂದಿನ ಜಳಕ ಮಾಡ್ಲಂಗ ಕಾಣತ್ತಾರ ಬಾ.
ಜಳಕ ಮಾಡಿಲ್ಲೇನ್ರಿ?
ಮಾಡಿರಿ.
ಅಲ್ಲಿ ಅದ ನೋಡ್ರಿ, ನಮಗೂ ಇದು ಮಾಡ್ತಾನೆ ರೀ. ಹೌದ್ರಾ? ತಡಿ ತಡ್ರಿ, ನೋಡ್ರಿ.
ಅರೆ ಏ, ನಡೀಸಿದ ಹಾಕೊಳ್ಳ.
ಯವ್ವ ಅವ್ವ ಎಲ್ಲುಗಳ
ಏನ ನಿಮ್ಮವ್ವ ಏನ್ ಸಣ್ಣ ಹುಡುಗಿ ನಿನಗೆ ಹೇಳ್ ಕೇಳ ಹೋಗಕ? ಅಲ್ಲೇ ಎಲ್ಲಾರ ಹೋಗಿರ್ತಾಳ ನೋಡ್ ಹೋಗ.
ಯವ್ವ ಆ ಕಡೆ ಇಲ್ಲಲ್ಲ, ಎಲ್ಲುಗಳ?
ಬಂದ ಕೇಳ್ಕೊಂಡ. ಏ ಹೇಳೋಗ್ತಾಳ ಏನಕಿ, ನನ್ಗೇನು ಹೇಳೋಗಿಲ್ಲ. ಅಲ್ಲೇ ಎಲ್ಲಾರ ಇರ್ತಾಳ ನೋಡ್ಕೊಂಡು ಹೋಗ.
ಆ ರಾಜನ ಅಂಗಡಿಯಾಗ ಉದ್ರಿ ಏನೋ ತಂದಿರ್ತಲ್ಲ.
ಹಾ ಬಂದಾನಿಲ್ಲ ಅವ್ವ ಅವ್ವ ಅನ್ಕೊಂಡು
ಯವ್ವ ಏವ ನೋಡಕ್ಕಾಗುದಿಲ್ಲ ನಿನಗ?
ನಂಗೆ ನೋಡಕ್ಕಾಗಲ್ಲ.
ಯವ್ವ ಅಕ್ಕೋರ್ ನಮ್ಮ ಅವ್ವ ನೋಡ್ರೇನ್ರಿ? ಇಲ್ರ. ಏ ತಮ್ಮ, ನಮ್ಮ ಅವ್ವ ನೋಡೇನ?
ಹ್ಞೂ ಅಣ್ಣ, ಇನ್ನ ಈಗ ಹಿಡ್ಕೊಂಡು ಹೋದ್ರಲ್ಲ ಅಣ್ಣ, ಅದೇನೇ ಬಲಿ ತಂದಿದ್ರು ಅಣ್ಣ ಹಂದಿ ಹಿಡಿಯೋರತ್ತ.
ಯಾರ ಹಂದಿ ಹಿಡ್ಯಾರ?
ಹ್ಞೂ, ಅದು ಹುಚ್ಚ ಆಸ್ಪತ್ರೆ ಡಾಕ್ಟ್ರ್ ಬಂದು ಕರ್ಕೊಂಡು ಹೋದ್ರು ಅಣ್ಣ.
ನಮ್ಮ ಅವ್ವನ ಯಾಕಡೆ ಹೋದ್ರು?
ಹ್ಞೂ, ಈ ಕಡೆ ಹೋದ್ರು ನೋಡಣ್ಣ.
ಏ ಎಲ್ಲಿದ್ದೀನಿ ಹೊರಗೆ ಬಾನಿ. ಏಯ್ ನಮ್ಮ ನಮ್ಮ ಅವ್ವನ ಹುಚ್ಚು ಹುಚ್ಚಾಸ್ಪತ್ರೆ ಅಂದ್ರೆ ಡಾಕ್ಟರ್ ಬಂದು ಹಿಡ್ಕೊಂಡೋಗಿರ್ತ ಗೊತ್ತಾಗುದಿಲ್ಲ ನಿಂಗೆ?
ಏನ
ನೋಡಕ್ಕಾಗುದಿಲ್ಲ ಎದಕ್ಕ?
ನಾನೇ ಹಿಡ್ಕೊಟ್ಟಿನಿ. ಎದಕ್ಕಂದ್ರ ನಿಮ್ಮವ್ವ ಹುಚ್ಚುಚ್ಚರಿಗತೆ ಮಾತಾಡ್ತಿದ್ಲಲ್ಲ, ಅಲ್ಲಾರ ಹೋಗಿ ಶಾನೆ ಆಗಿ ಬರ್ಲಿ ಅಂತಂದು ಹಿಡ್ದು ಕೊಟ್ಟಿನಿ.
ಹಾ ಬುದ್ಧಿಗಿದ್ದ ಐತಿಲ್ಲ ನಿನಗೆ? ನಮ್ಮ ಅವ್ವ ಹುಚ್ಚದ ಅಣ್ಣ.
ಬುದ್ಧಿ ಇದ್ದಿದ್ಕ ಹುಚ್ಚ ಆಸ್ಪತ್ರೆ ಕಳ್ಸಿನ.
ನೀನು ಹೊಡೆದ್ರೆ ನಿನ್ನ ನಿನ್ನ ಹಿಡಿದು ಕೊಡ್ತೀನಿ ಮೊದಲು ನಡೀನಿ. ನಮ್ಮ ಅವ್ವನ್ ಕರ್ಕೊಂಬರ್ತೀನಿ.
ಏಯ್ ಪಿ ನನಗ್ಯಾಕ?
ನಮ್ಮ ಅವನ ಹುಚ್ಚಾಸ್ಪತ್ರೆಗೆ ಕೊಟ್ಟು ಬಂದೆ ನೀನು.
ಏ ಬಿಡ್ರಿ, ನನಗ್ಯಾಕ್ರಿ?
ಆಡ್ತೀನಿ, ಕಲಾಸೆ ಮಾಡ್ತೀನಿ, ನಡಿ ಈಗ ನಡಿ.
ನಿಮ್ಮ ಅವ್ವ ಹುಚ್ಚದ, ಹುಚ್ಚ ಆಸ್ಪತ್ರೆ ಕಳ್ಸಿ.
ಶಳಿದೆ ನಮ್ಮ ಅವ್ವನ್ ಕಳ್ಸಾಳತ್ತಿಕಿ.
ನಾ ಏನು ಮಾಡಿಲ್ರಿ ಮೇಡಮ್ ಅವ್ರ.
ಹಾ ಅಪ್ಪ, ನೀ ಏನ್ ಮಾಡಿಲ್ಲ, ಸುಮ್ ಟೆಸ್ಟ್ ಮಾಡಿ ಬಿಟ್ಬಿಡ್ತೀವಿ ಅಷ್ಟೇ. ಹಾ.
ಯಾರಲ್ಲಿ ಕೈ ಬಿಡಲ್ಲ ತಾವಲ್ಲ ನೀನ. ಏಯ್ ಮೇಡಮ್
ಏಯ್ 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 ಸುಮ್ನೆ ಬಿಡು. ಏಯ್, ಸುಮ್ ಕುತ್ಕೋ, ಕುತ್ಕೋ. ಏಯ್ ಏಯ್ ಬಿಡು. ಏಯ್ ಬಿಡು, ಏಯ್ ಏಯ್ ಕೂಡು. ಚೀಟಿನ ಹಾಕ್ತೀನಿ ನೋಡಿ ಈಗ. ಸುಮ್ ಕೊಡು, ಸುಮ್ ಕೊಡು.
ಅವ್ನ್ ಯಾಕೆ ಹೊಡಿತಾರಲ್ಲ? ನಿನ್ ಚಪ್ಪಲ್ ತಗೊಂಡ್ ಹತ್ತಿ ಮೇಲೆ ಹೊಡ್ದಾನು.
ಎಂತ ಹುಚ್ಚರದಾರ ಇವ್ರು.
ಎಲ್ಲಾರ್ನು ಇದು ಮಾಡಕ್ ಹತ್ತಿ,
ಏಯ್ ಏಯ್
ಎಲ್ಲಾರ್ನು ಜಗ್ಗಾಡೋದು ಮಾಡಕ್ ಹತ್ತಿ. ಆ ಹುಚ್ಚದ ನಾಟ್ಯ ಹುಚ್ಚ ಹಿಡ್ದದ ನಿನಗ.
ಯಾರಿಲ್ಲ ಅಜ್ಜಿ, ಯಾರು ಹುಚ್ಚದಿಲ್ಲ.
ಹ್ಞೂ ಮತ್ತ
ಏಯ್ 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 ಬಿಡ್ರು, ಏಯ್ ಕಂಪೌಂಡರ್ ಬರ್ರೋ, ಏಯ್ ಕಂಪೌಂಡರ್, ಏಯ್ ಬಿಡ್ರು ಬಿಡ್ರು, ಏಯ್ ಬರ್ರೋ, ಏಯ್ ಏಯ್ ಹುಚ್ಚ ನೋಡ್ರು, ಹಿಡಿ ಜಲ್ದಿ ಬಾ, ಹಿಡ್ರು, ಹೊಡೀರು, ಬಿಡ್ರು ಬಿಡ್ರು, ಹೊಡೀರಿ ಅವನ, ಬಿಡ್ರು.
ಏ ಜಗ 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 ಹಿಂದ್ ಜಗ.
ಎಂತ ಹುಚ್ಚ.
ಏನಾಯ್ತು ಏನಾಯ್ತು?
ಏನಾಗಿಲ್ಲ ಏನಾಗಿಲ್ಲ.
ಏನಾಗಿಲ್ಲ.
ಹಗ್ಗ ಬಾಯಾಗ ಬಾಯಾಗ ಒಂದೇ ಪುಟ್ಟ ಪುಟ್ಟ ತುರ್ಕೆ ಬಿಡ್ತಾನ.
ಏ ನಾನು ಇಲ್ಲಿ ಕುತ್ಕೊಳ್ಳಲ್ಲ, ಯಾರಾದ್ರೂ ಬರ್ರಿ ಇಲ್ಲಿ ಕುತ್ಕೊಳ್ರಿ. ಏಯ್ ಬೇಡ.
ಏ ಮುಂದಡೆ ಮೇಡಮ್ ಅವ್ರು ಮುಂದಡ್ರಿ.
ಬೇಡಿ ಹಾಕಿ ಏನ್ ಲಾಕ್ ಮಾಡಿರೋರಲ್ಲ.
ಸುಮ್ಮ ಗಾಡಿ ಸುಮ್ಮ.
ನಿನ್ ತಲೆಯಾಗ ಇಡ್ತೀನಿ, ಸುಮ್ ಕುಂದ್ರ ಬರ್ದಾನ.
ಹೊಡೆದ್ರ. ಹಾ, ನಾನು ಕಪ್ಪಳ.
ಏಯ್ ಸುಮ್ರ. ಏ
ಏಯ್
ಏಯ್
ಅವನಿಗೂ ಅವನಿಗೂ ಬಿಡ್ತಾ ಇಲ್ಲ ನೋಡವನು.
ಏಯ್
ಏ ಸುಮ್ಮದ್ರೆ ಟಕಳೆ
ಏ ಹೊಡಿ ಅವನಿಗೆ ಮೊದ್ಲು.
ಹಿಡಿಯಕ್ ಬರ್ತ ಬಾಯಾಗ ನೀನು ಬಾಟ್ಲಿಗೆ ತುರ್ಕೇನು.
ಸುಮ್ ಕುಂದ್ರ.
ಬಾದ್ಲಿ ತುರ್ಕಾಯ ಅವ್ರಿಗೆ.
ನೋಡಾಗ ಎಷ್ಟು ಸೈಲೆಂಟ್ ಕಾಣ್ತಾನೆ, ಹೆಂಗದ ನೋಡ ಖತರ್ನಾಕ.
ಹಂದಿ ಅದಂಗ ಅದನ.
ಏ ನೀ ಯಾಕೆ ಕಳಕತ್ತಿ?
ನಮ್ಮ ಮೇಡಮ್ ಅವ್ರ ಪಾಪ ಕೈ ಕಚ್ಚನವ.
ನಿನಗೇನ್ ಮಾಡ್ದ? ಏ ಏ ಬಿಡುವಲೇ ಬಿಡುವಲೇ ಬಿಡುವಲೇ.
ಕೈ ಕಟ್ಟಿದ್ರು ನೋಡಿದ್ ಹೆಂಗದ.
ಏಯ್ ಬಾಯಾಗ ಮಲ್ಕಾರ ತುರು ತುರು ಸುಮ್ ಕುಂದಿರ್ತಿಲ್ಲ.
ಅವ್ನ ಬಾಯಾಗ ಏನ್ರ ತುರುಕ್ರಿ, ಕೈ ಕಟ್ರಿ, ಬಾಯಾಗ ಏನ್ರ ತುರುಕ್ರಿ,
ಕರೆ ಕರೆ ಏನ ಮಾಡ್ಬೇಕು
ಅರ್ಬಿ ತುರುಕು ಅಪ್ಪ.
ಬಿಡು.
ಅಣ್ಣ ಹುಚ್ಚಲ್ಲ ಅಣ್ಣ,
ಏ ಎಲ್ಲಾರು ಹಿಂಗಂತಾರ ಸುಮಾರು ಮಾರ.
ಅಣ್ಣ ನಾ ಹುಚ್ಚ ಇದೀನಿ ಅಣ್ಣ.
ಇನ್ನೊಂದ್ ಐದು ನಿಮಿಷ ಸುಮ್ ಕುಂದ್ರ, ದವಾಖಾನೆ ಬಂತಿಲ್ಲ ಸುಮ್ಮ ಒಂದ್ ಇಂಜೆಕ್ಷನ್ ಹೊಡಿತೀವಿ, ಸುಮ್ಮ ಮನೆಗೆ ಕಳಿಸ್ಬಿಡ್ತೀವಿ ನಿಮಗೆ. ಕುತ್ಕೊಂಡ್ ಕುಂದ್ರ. ನಿನಗೆಲ್ಲ ಏನ ಏ ಏನ ಯಾಕ?
ಅಣ್ಣ ತೆಗಿ ಹುಚ್ಚಣ್ಣ, ಕೈ ಬೇಳೆ ಆಯ್ತ ಅಣ್ಣ.
ಹ್ಮ್ ತಡಿ, ಐದೇ ನಿಮಿಷ ತಡಿ ಬಂತ.
ನಾ ಅಂಥದ್ದೇನು ಮಾಡಿಲ್ಲ ಅಣ್ಣ.
ಹಾ ಸ್ವಲ್ಪ ಜಲ್ದಿ ಹೊಡೀರಿ.
ಅಣ್ಣ ಹುಚ್ಚಣ್ಣ ಅಣ್ಣ.
ಹಾ ತಡಿ ಹೋಮಾರ ತಡಿ. ಏ ಹೊಡಿ ಹೋಮಾರ, ಬಡ ಬಡ ಹೊಡಿ. ಅವ್ರ ಏನ್ ಕಾಟ ಮಾಡೋದು
ಇಲ್ಲೇ ಬತ್ತ ಸಣ್ಣದಾಗ ಬರ್ತಾಳ, ಇಲ್ಲೇ ಬತ್ತ ಬತ್ ಬತ್ತ ಕೈ ಇದು.
ಇವ್ರ ತಲೆಗೆ ತಿನ್ನತ್ತಾರ ಕೆಟ್ಟ ಪ್ಯಾಂಟ್ ಬಿಚ್ಚಣ. ಏ
ಈಗ ಪ್ಯಾಂಟ್ ಬಿಚ್ಚಾಕತ್ತಾನ್ರಿ ಅವ.
ಏ ಏ ಏ ಏ
ಏನ್ ಮಾಡ್ಬೇಕಂತ ಮಾಡ್ಯಾಲ ಅಪ್ಪೋ,
ಏ ಏಯ್ ಏಯ್
ಏ
ಪ್ಯಾಂಟ್ ಬಿಚ್ಚ ಏನ್ ಮಾಡ್ಬೇಕಂತ ಮಾಡ್ಯಾನ್ರಿ, ಕರ್ಯಾಕತ್ತಾರಲ್ರಿ ಅವ್ವ.
ಏ ಬಿಡುವಲೇ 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 ಬಿಡು.
ಬಿಡ ಅಣ್ಣ, ಬಿಡ ಅಣ್ಣ, ಅಣ್ಣ ಬಿಡ ಅಣ್ಣ, ಪ್ಯಾಂಟ್ ಬಿಚ್ಚ ಏನ್ ಮಾಡಕತ್ತ ಅಣ್ಣ, ಅಣ್ಣ ಬಿಡ ಅಣ್ಣ, ಬಿಡ ಅಣ್ಣ, ಪ್ಯಾಂಟ್ ಏನ್ ಗಟ್ಟಿ ಸುಳಿ.
ಏ ಅವನಿಗೆ ಏಯ್ ಮುಕ್ಳಿ ಕಡಿಬೇಕಂತ ಮಾಡಿ ನಿನಗ. ಏಯ್ ಬಿಡು ಬಿಡು ಬಿಡು.
ಏಯ್
ನಿಂದ್ರಿಸ್ರ ಕೈ ಬೇಡ ಕೆಲ್ಸ ಸಿಗ್ಸಿ ಕೈ ಮುಗಿತೀನಿ.
ಬಿಡು ಬಿಡು,
ಅಣ್ಣ ಈ ಕಡೆ ಬೇಡ ಅಣ್ಣ, ಅಣ್ಣ ಈ ಕಡೆ ಬೇಡ, ಅಣ್ಣ ಈ ಕಡೆ ಬೇಡ, ಅಣ್ಣ ಈ ಕಡೆ ಬೇಡ ಅಣ್ಣ.
ಬೇಡ ಮಾರ್ರೆ. ಏ ಇಲ್ಲ, ಅಲ್ಲೇ ಕುಂದ್ರನೆ. ಏ ಏ ಏ ಬಿಡು ಅಲ್ಲಿ, ಬಿಡು ಲೇ ಬಿಡು ಅಲ್ಲಿ.
ಪ್ಯಾಂಟ್ ಮತ್ತೆ ಹಿಡ್ದ ನೋಡು.
ಸುಮ್ಮ
ಅವ್ವ ಕೈ ಅಣ್ಣ, ನಾ ಹೋಗಲ್ಲ ಅಣ್ಣ ಅಲ್ಲಿ. ಅಮ್ಮ ಬಂತಿಲ್ಲ ಅಣ್ಣ ಯಾವಾಗಲೇ.
ಅಡಿ ಮಾರ ಜಲ್ದಿ.
ಬಾಯ್. ಎಲ್ಲಿ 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 ಹೊಂಟಿದೆ?
ಯಪ್ಪ
ಹಾ, ಬಾ, ಹುಚ್ಚಲ್ಲ ನೀನು?
ಹುಚ್ಚಲ್ಲ.
ಇಲ್ಲ ಇಲ್ಲ, ಹುಚ್ಚ ಅಲ್ಲ, ಬಾ.
ಅಣ್ಣ, ನಾನು ಹುಚ್ಚ ಬಾ ಅಣ್ಣ. ಹಲೋ, ಏನು ಮಾಡತ್ತಿ ಬೇಬಿ?
ಹಲೋ, ನಾ ನಿಮ್ ಫೋಟೋ ನೋಡ್ಕೊಂತೀನಿ, ಏನ್ ಮಾಡತ್ತಿ?
ಇಲ್ಲಿ ಯಾರೋ ಹುಚ್ಚಾಸ್ಪತ್ರೆ ಅಂತ ಎತ್ತಕೊಂಬಂದ್ಬಿಟ್ಟಾರ ನಮ್ಮ.
ನಿನ್ನ
ಹ್ಞೂ, ಹುಚ್ಚ ಅಂತೇಳಿ.
ನೀ ಯಾರಾದ್ರೂ ಹುಚ್ಚ ಮಾಡ್ತೀನಿ, ನೀನ್ ಹುಚ್ಚ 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 ಹಾಸ್ಪಿಟ್ಲಿಗೆ ಕರ್ಕೊಂಡ್ ಹೋಗ್ಕರೇನ?
ನಾವು ಅಲ್ಲಿ ಮೊನ್ನೆ ಮಾತಾಡತ್ತಿದ್ದಿಲ್ಲ, ಎತ್ತಕೊಂಬಂದ್ಬಿಟ್ರ, ಲಾಕ್ ಮಾಡ್ಯಾರ ಕೈಯ.
ನಾನು ಬಂದ್ ಅದೇ ಹುಚ್ಚ ಆಸ್ಪತ್ರೆ ಸೇರ್ಕೊಂಡ್ಬಿಡು, ಮನಸಾರೆ ಪಿಕ್ಚರ್ ಆಗ್ತದ.
ಏಯ್ ನಡೆ, ಮಕ್ಕಳ ಆರಾಮಿಲ್ಲ. ಸರಿ ಬರ್ರಿ, ಫೋನ್ ಮಾತಾಡೋಣ.
ಬಂದ್ರ ತಡಿಯಪ್ಪ, ಮಾತಾಡ್ತೀನಿ ತಡಿಯಪ್ಪ, ಬಂದ್ರ ನಾ ಬಂದೆ, ಮಾಡ್ತೀನಿ ತಡಿ ಒಂದು ಸೆಕೆಂಡ್,
ಬೇಬಿ.
ಏ ಬರೋದು
ಮಾಡ್ತೀನಿ ತಡಿ ಒಂದು ಸೆಕೆಂಡ್, ಮಾಡ್ತೀನಿ ತಡಿ ಒಂದು ಸೆಕೆಂಡ್. ಅಣ್ಣ ಏ ಅಣ್ಣ ಏನು ಮಾಡಾಕತ್ತಿರು ಅಣ್ಣ?
ಕಿಟಕಿಯಾಗ ಹೋಯಮ್ಮ.
ಅಯ್ಯಪ್ಪ
ಅಕ್ಕಿನ
ಅಣ್ಣ, ನನ್ನ ಫೋನ್ ಅಣ್ಣ, ಅಣ್ಣ ನನ್ನ ಫೋನ್ ಅಣ್ಣ, ಅಣ್ಣ ನನ್ನ ಫೋನ್ ಅಣ್ಣ, ಅಣ್ಣ ಫೋನ್ ಅಣ್ಣ, ಅಣ್ಣ ನನ್ನ ಫೋನ್ ಕೊಡೋಣ, ಅಣ್ಣ ನನ್ನ ಫೋನ್ ಕೊಡೋಣ, ಅಣ್ಣ ಅಣ್ಣ ಅಣ್ಣ
ಸಾಯ್ತಾನ ಕೊಡು ಮರ, ಸಾಯ್ತಾನ ಕೊಡು. ಹಾ ಆಯ್ತು, ಇಲ್ಲೇ ಐತಿ, ಇಲ್ಲೇ ಐತಿ.
ರೂಮ್ ಬಿಟ್ಟು ಎಲ್ಲ ಅಡ್ಗಾಡ್ಬೇಡ. ಏನಂತಿ? ರೂಮ್ ಬಿಟ್ಟು ಎಲ್ಲ ಅಡ್ಗಾಡಿದಿ ತುರ್ ತುರ್ತೆ ಬಿಡ್ತೀನಿ.
ಬಿಡು ಬಿಡು ಬಿಡು, ಹಾಸ್ಪಿಟಲ್
ನಲ್ಕೋ ಎರಡು ಸಾವಿರ ಬೇಕಿಲ್ಲ.
ಅಣ್ಣ ಅಣ್ಣ ಅಣ್ಣ
ನಾವು ಹೇಳ್ದಂಗೆ ಕೇಳಿದ್ರೆ ಈಸಿ ಬಿಟ್ಟು ಬಿಡ್ತೇವೆ ನಿಮಗೆ.
ಅಣ್ಣ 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 ಅಣ್ಣ.
ಎಷ್ಟಿದು? ಏಯ್ ಸುಮ್ರೆ.
ಬೀಳು ಒಲೆ ಸುಮ್ ಬೀಳು.
ಅಣ್ಣ ಏನು ಮಾಡತ್ತೀರಿ ಅಣ್ಣ?
ಹ್ಮ್ ಹ್ಮ್
ನಾ ಹುಚ್ಚಲ್ಲ ಅಣ್ಣ,
ಸುಮ್ರೆ
ಹುಚ್ಚಲ್ಲ ಅಣ್ಣ ನಾನು.
ಡಬ್ ಮಾಡಿ ಕೊಟ್ಟಿದ್ರೆ ಆಗ್ತದೆ.
ಬೇಡ, ಮತ್ತೆ ಭಾಳ ಒದ್ದಾಡ್ತಾನ, ಮತ್ತೆ ಸೂಜಿ ಆ ಕಡೆ ಈ ಕಡೆ ಚುಚ್ಚಿತ್ತು.
ಪಟ್ ಪಟ್ ಹಾಕು ನೀನೆಲ್ಲ ತಕೋ.
ಸುಮ್ಮನೆ ಮಲ್ಕೋಬೇಕಾ?
ವಾಶ್ ಮಾಡ್ರಿ ನೋಡ್ರಿ ಈಗ ಬರತ್ತ. ಐದಕ್ಕೆ ಬರ್ರಿ, ಐದಕ್ಕೆ.
ನಮ್ಮ ಅವ್ಗೆ ಏನು ಮಾಡಕತ್ರಿ ಡಾಕ್ಟ್ರ? ಯವ್ವ ಏನಿವು? ಏ ಬಾಯಿ ಬಿಡು, ನೀನು ನಾವು ನಿನ್ನ ಸಲ ನೋಡ ನಮ್ಮ ಅವ್ವ ಹೆಂಗೆ ಮಾಡ್ಕೊಂತೀರ.
ಸಮಾಧಾನ ಸಮಾಧಾನ.
ಆಕಿ ನಮ್ಮ ಅವ್ವದಲ್ರಿ, ಏನು ಮಾಡತ್ತೀರಿ ನಮ್ಮ ಅವ್ವ?
ಹುಚ್ಚಿಡ್ ನಿಮ್ಮ ಆಯಿಗೆ ಹುಚ್ಚಿಡ್ದದ.
ನಿಮ್ಮ ಅವ್ರು ಏನು ಮಾಡತ್ತೀರಿ? ನಾವು ಟ್ರೀಟ್ಮೆಂಟ್ ಮಾಡತ್ತೀವಿ.
ಯಾರು ಹೇಳ್ಯಾರ ಹುಚ್ಚ ಅಂತ?
ಇವ್ರೇ ರೀ, ಏನಾಗ ನಿಮ್ಮ ನಿಮ್ಮ ಹೆಂಡ್ತಿ ಅವ್ರು ಹೇಳ್ಯಾರಿ.
ಯಾರು ಯಾಕೆ ಹುಚ್ಚಿಡ್ದಾರ?
ನಡಿ ಹೊರ ನಡಿ, ಹೊರ ತಪ್ಪ ಹೊರ ತಪ್ಪ ಹೊರ.
ಏ ಸುಮ್ಮರು ಅಣ್ಣ, ನಮ್ಮ ಅವ್ವ ಕರ್ಕೊಂಡು ಹೋಗ್ಬೇಕು ನಾನು.
ಹಂಗಾದ್ರೆ ಏನಾಗಿಲ್ಲ ನಿಮ್ಮ ಅಂದ್ರೆ ನಿಮ್ಗೆ ಹೇಳ್ದಂಗೆ ಎತ್ತಾಡ್ರಿ.
ನಮ್ಮ ಅವ್ಗ ಹುಚ್ಚಿಡ್ದಲ್ರಿ.
ಸರ್ ಇವನು ಒಬ್ಬ ತೋರಿ.
ಏ ನಮಗಲ್ರಿ, ಈಕಿ ಈಕಿ ಇಲ್ಲೇ ಇಟ್ಕೊರ್ಬೇಕ. ಯವ್ವ ನಿನಗೂ ಗೊತ್ತಾಗೋದಿಲ್ಲ?
ಟ್ರೀಟ್ಮೆಂಟ್ ಮಾಡಕತ್ತಾರ ಅವ್ರಿಗೆ.
ನನ್ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಕರ್ಕೊಂಡ್ ಬಂದಾರ.
ಹುಚ್ಚಿಡ್ದದಂತ.
ನಾವು ಹುಚ್ಚ
ಎರಡು ಸಾವಿರ ರೂಪಾಯಿ ನಾವು
ಏನಾಗಿಲ್ಲ ನಿನಗೇನಾಗಿಲ್ಲ.
ಹಿಡ್ದದಕ್ಕೆ ಕರ್ಕೊಂಡ್ ಬಂದಿಲ್ಲ.
ಅವ್ರು ನಿನ್ನ ಸಾಯ್ ಹೊಡಿತಾರ, ಕಿಡ್ನಿ ಪಂಡಿ ತೊಗೋತಾರ.
ಈಗ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ.
ತೆಗಿವು ಓ ತೆಗೀರಿ, ಓ ಬಿಡ್ರಿ, ನಮ್ಮ ಹೋಗಿ ಏನಾಗಿಲ್ಲ. ಈ ಬೇಕಾದ್ರೆ ಈಕಿ ನನ್ನ ಹೆಂಡತಿಗೆ ಇಲ್ಲೇ ಇಟ್ಕೋರಿ, ಮೊದಲಕ್ಕೆ ಹುಚ್ಚಿಡ್ದ. ನಡಿಬೇ ಎದ್ ನಡಿ, ಎದ್ ನಡಿ ನೀನು.
ನೋಡ್ರಿ ಆ ಡ್ರೆಸ್ಸರ್ ಬಿಚ್ಚ್ರಿ.
ಡ್ರೆಸ್ ಡ್ರೆಸ್.
ಏ ಯವ್ವ ಹುಚ್ಚಿಗೆ ಹೋಗ್ರನ.
ನಾವು ನಿಮ್ಮ ಸಮ ಸೇವೆ ಮಾಡಕತ್ತಾರ, ನಮ್ಮನ್ನೇ ಹುಚ್ಚರು ಅಂತೀರಿ ನೀವು.
ಕಿಶೆದಾಗ ಎಷ್ಟಿಟ್ರಿ ಚಾರ್ಜ್ ಆತದ.
ಸರಿ ವಾ, ನಿನ್ನ ಕಿಸದಾಗ ರೊಕ್ಕ.
ಹ್ಞೂ ಹೆಂಗದಪ್ಪ ಈಗ? ಹ್ಞೂ ಡಬಲ್. ಉಸುಲು ತಗೋ, ಜೋರಾಗಿ ತಗೋ. ಹಾಂ, ಮಕ್ಕೋ ಮಕ್ಕೋ.
ಎಲ್ಲ ಆರಾಮಾಗೇನ್ರಿ.
ಅಮ್ಮ, ಇವಾಗ ಸರಿಯಾಗಿ ಕೊಟ್ಟಿದ್ದೀಯಲ್ಲ ಇಂಜೆಕ್ಷನ್ದು?
ಹಾಂ ಸರ್, ಕೊಟ್ಟಿನಿ.
ಹ್ಞೂ, ಆರಾಮಾಗ್ತೀಯಾ ನೀನು? ಯಾವಾಗ ಬಂದ ನೀವು?
ಒಂದು ತಾಸು ಆಯ್ತು ಸರ್.
ತಾಸಾಯ್ತಾ?
ಹಾಂ.
ಯಾವುದು ಯಾವುದು ಒಂದು ಕೈ ಹಿಡಿಯಮ್ಮ, ಕೈ ಹಿಡಿಯಮ್ಮ, ಕೈ ಹಿಡಿ. ಹಂಗೆ ಮಾಡ್ಬಾರ್ದು ಪೇಷಂಟ್ಗಳಿಗೆ. ಸೀದಾ ಕುಂದ್ರು, ಸೀದಾ ಕುಂದ್ರು, ಸೀದಾ ಕುಂದ್ರು, ಸೀದಾ ಕುಂದ್ರು.
ಸೀದಾ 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 ಕುತ್ಕೋ, ಸೀದಾ ಕುತ್ಕೋ.
ಹ್ಞೂ, ಕೈ ಹಿಡಿ,
ಹ್ಞೂ.
ಉಸಿರು ತಗೋ.
ನನ್ನ ಫೋನ್ ಕೊಡ್ರಿ ನನಗೆ, ನನ್ನ ಫೋನ್ ಕೊಡ್ರಿ ಅಣ್ಣ, ಫೋನ್ ಕೊಡ್ರಿ ಸರ.
ಉಸಿರು ಕೊಡ್ತಾರೆ ಒಮ್ಮೆ. ಉಸಿರು ತಗೋ, ಉಸಿರು.
ಫೋನ್ ಕೊಡ್ರಿ ಸರ.
ಸಿಸ್ಟರ್, ಸಿಸ್ಟರ್, ಸಿಸ್ಟರ್.